ನಮಸ್ಕಾರ ಸ್ನೇಹಿತರೆ, welcome to Sweety Creations. ಇವತ್ತು ನಾನು ಸೀಬೆ ಹಣ್ಣಿನ ಜ್ಯೂಸ್, ಗುವಾ ಲೈಮ್ ಮಿಂಟ್, ಪೇರಳೆ ಹಣ್ಣಿನ ಜ್ಯೂಸ್ ಮಾಡಲು ನಾನಿಲ್ಲಿ ಲೈಮ್ ಮತ್ತು ಮಿಂಟ್, ಪುದೀನ ಲೀವ್ಸು ಮತ್ತು ಪೆಪ್ಪರ್ ಪೌಡರ್ ಯೂಸ್ ಮಾಡಿ ಒಂಥರ ಮಸಾಲ ಜ್ಯೂಸ್ ಹೇಳ್ಬೋದು ಇದು. ಟೇಸ್ಟ್ ಅಂತೂ ಸೂಪರ್ ಆಗಿದೆ. ಹೇಗೆ ಮಾಡಿದೆ ಅಂತ ಬನ್ನಿ ನೋಡುವ. ಒಂದು ನಾನು ಪೇರಳೆ ಹಣ್ಣು, ಸೀಬೆ ಹಣ್ಣು ಅಥವಾ ತುಳುವಿನಲ್ಲಿ ಪೇರಂಗಾಯಿ ಅಂತ ಹೇಳ್ತಾರೆ, ಅದನ್ನು ಕಟ್ ಮಾಡಿ, ಕ್ಲೀನ್ ಮಾಡಿ ಕಟ್ ಮಾಡಿ ಇಡಬೇಕು. ಇದನ್ನು ಮಿಕ್ಸರ್ ಜಾರಿಗೆ ಹಾಕಬೇಕು ಒಂದು. ಅದಕ್ಕೆ ಸ್ವಲ್ಪ ಒಂದು 2 ಚಮಚದಷ್ಟು ಸಕ್ಕರೆಯನ್ನು ಹಾಕ್ತಾ ಇದ್ದೇನೆ. ಒಂದು ಒಂದು ಚಿಟಿಕೆಯಷ್ಟು ಉಪ್ಪು, ಒಂದು ನಾನು ಪಿಂಕ್ ಸಾಲ್ಟ್ ತೆಗೆದಿದ್ದೇನೆ. ಅದಕ್ಕೆ ಅರ್ಧ ಚಮಚದಷ್ಟು ಒಳ್ಳೆ ಮೆಣಸಿನ ಪುಡಿ, ಪೆಪ್ಪರ್ ಪೌಡರ್, ಮತ್ತು ಒಂದು ದೊಡ್ಡ ಚಮಚದಷ್ಟು ಲೈಮ್ ಜ್ಯೂಸ್ ಮತ್ತು ಸ್ವಲ್ಪ ಪುದೀನ ಎಲೆಯನ್ನು ಕೂಡ ಅದಕ್ಕೆ ಸೇರಿಸ್ತಾ ಇದ್ದೇನೆ. ಸ್ವಲ್ಪ ಕೋಲ್ಡ್ ವಾಟರ್ ಸೇರಿಸಿ ನುಣ್ಣಗೆ ಪೇಸ್ಟ್ ಮಾಡಬೇಕು. ತಯಾರಾಗಿದೆ ನಮ್ಮ ಸೀಬೆಹಣ್ಣಿನ ಜ್ಯೂಸು, ಗುವಾ ಲೈಮ್ ಮಿಂಟ್. ಈ ವಿಡಿಯೋ ಇಷ್ಟವಾದಲ್ಲಿ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Thank you so much. ಮತ್ತೆ ಹೊಸ ರೆಸಿಪಿಯೊಂದಿಗೆ ಸಿಗೋಣ. ಬಾಯ್.